Kunigal link ಕೆನಾಲ್ದು ಈಗ ಸಾಕಷ್ಟು ಹೋರಾಟಗಳು ನಡೀತಾ ಇದೆ. ಏನು ಯಾತಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ರೆ, ಏನು ಇದರಿಂದ?
ಸರ್, ಕುಣಿಗಲ್ಗೆ ಹೇಮಾವತಿ ನೀರು ಅಂತ ವಿಷಯ ಅಂತ ಬಂದರೆ ಮೊದಲು ನಾವು ನಮ್ಮ ಕುಣಿಗಲ್ನ ಹಿಂದಿನ ಹಿರಿಯ ರಾಜಕಾರಣಿಗಳನ್ನ ನೆನೆಸ್ಕೋಬೇಕಾದಂಥ ಸಂದರ್ಭ. ಯಾರಪ್ಪ ಅಂತಂದರೆ ನಮ್ಮ ಹಿಂದಿನ ಮಾಜಿ ಸಚಿವರಾದಂತಹ ಹುಚ್ಚಮಾಸ್ತಿಗೌಡರು ಹಾಗೂ ಮಾಜಿ ಸಚಿವರಾದಂಥ ವೈ ಕೆ ರಾಮಯ್ಯನವರು ಕುಣಿಗಲ್ಗೆ ಹೇಮಾವತಿ ನೀರು ಹರಿಯೋದಕ್ಕೆ ಮುಖ್ಯ ಕಾರಣ. ಹಿಂದೆ ಅವರು ಹೋರಾಟ ಮಾಡಿ ಕುಣಿಗಲ್ಗೆ ಹೇಮಾವತಿ ನೀರು ತರಲೇಬೇಕು ಅಂತ ಹೋರಾಟ ಮಾಡಿ ಮೂರು ಟಿ ಎಮ್ ಸಿ ನೀರನ್ನು ನಿಗದಿ ಮಾಡಿಸಿದ್ರು. ಅದಾದ ನಂತರ ಕಳೆದ ಇಪ್ಪತ್ತೈದು ವರ್ಷದಿಂದ ಈ ಕುಣಿಗಲ್ಗೆ ಏನು ಒಂದು ಹೇಮಾವತಿ ನೀರಿನ ವಿಚಾರದಲ್ಲಿ ತುಮಕೂರು ಜಿಲ್ಲೆಯಲ್ಲಿ ನಮ್ಗೆ ಅನ್ಯಾಯ ಆಗ್ತಾಯಿದೆ, ಅದ್ರ ಬಗ್ಗೆ ನಾವು ಕುಣಿಗಲ್ ಜನತೆ ನಾವು ಹೋರಾಟ ಮಾಡ ಮಾಡಿ ಆ ನೀರನ್ನು ಪಡ್ಕೊಳ್ಬೇಕಾದಂಥ ಪರಿಸ್ಥಿತಿ ಬಂದಿದೆ. ಕಾರಣ ಏನಪ್ಪ ಅಂತಂದರೆ, ಸುಮಾರು ಮೂವತ್ತು ವರ್ಷಗಳ ಹಿಂದೆ ಆ ಕಾಲುವೆ ಏನು ಮಾಡಿದರು, ಆ ಕಾಲುವೆಯ ಮುಖಾಂತರ ನಮಗೆ ಬರಬೇಕಾದ ಕುಣಿಗಲ್ಗೆ ಏನು ನಿಗದಿಯಾಗಿತ್ತು ಮೂರು ಟಿ ಎಮ್ ಸಿ ನೀರು ಬರ್ತಾಯಿಲ್ಲ. ನೀವು ನೋಡಿರ್ಬೋದು, ಕಳೆದ ಇಪ್ಪತ್ತೈದು ವರ್ಷದಿಂದ ಪ್ರತಿ ವರ್ಷ ಬರೀ ಎಂಟು ಪರ್ಸೆಂಟ್ ನೀರು ಮಾತ್ರ ಕುಣಿಗಲ್ಗೆ ಬರ್ತಾ ಇದೆ. ಇನ್ನು ತೊಂಬತ್ತೊಂದು ಪರ್ಸೆಂಟ್ ತೊಂಬತ್ತೆರಡು ಪರ್ಸೆಂಟ್ ನೀರು ನಮಗೆ ವಂಚನೆ ಆಗ್ತಾ ಇದೆ ತುಮಕೂರು ಜಿಲ್ಲೆಯಲ್ಲಿ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಮಾ ಮಾನ್ಯ ನಮ್ಮ ಜಲಸಂಪನ್ಮೂಲ ಸಚಿವರಾದಂಥ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಸಂಸದರಾದ ಡಿ ಕೆ ಸುರೇಶ್ ಅವರು, ಆಗ ನಮ್ಮ ಜನಪ್ರಿಯ ಶಾಸಕರಾದ ಡಾಕ್ಟರ್ ರಂಗನಾಥ್ರವರು ನಮ್ಮ ಕುಣಿಗಲ್ ತಾಲೂಕಿನ ರೈತರ ಹಾಗೂ ಜನತೆಯ ನೀರಿನ ಸಮಸ್ಯೆಯನ್ನು ಮನಗಂಡು ಈ ಹೇಮಾವತಿ ಲಿಂಕ್ ಕೆನಲ್ ಅನ್ನೋ ಒಂದು ಯೋಜನೆನ ಕಳೆದ ಐದು ವರ್ಷದ ಹಿಂದೆ ಸಮ್ಮಿಶ್ರ ಸರ್ಕಾರ ಇದ್ದಾಗ ಅದನ್ನು ಮಂಜೂರು ಮಾಡಿಸ್ಕೊಂಬಂದರು. ಆದರೆ ಬಿ ಜೆ ಪಿ ಸರ್ಕಾರ ಬಂದು ಅದನ್ನು ರದ್ದು ಮಾಡಿದ್ರು. ತದನಂತರ ಈಗ ಕಳೆದ ವರ್ಷ ನಮ್ಮ ಕಾಂಗ್ರೆಸ್ ಕಾಂಗ್ರೆಸ್ ಸರ್ಕಾರ ಮತ್ತೆ ಬಂದ ಮೇಲೆ ನಮ್ಮ ಸಚಿವರು ಈ ಕುಣಿಗಲ್ಗೆ ಅನ್ಯಾಯ ಆಗಬಾರ್ದು ಈ ನೀರಿನ ವಿಷಯದಲ್ಲಿ ಅಂದ್ಬಿಟ್ಟು ಮತ್ತೆ ಸುಮಾರು ಸಾವಿರ ಕೋಟಿ ರೂಪಾಯಿಯಷ್ಟು ಲಿಂಕ್ ಕೆನಲ್ ಯೋಜನೆನ ಮಂಜೂರು ಮಾಡ್ಕೊಂಬಂದು ಟೆಂಡರ್ ಸಹ ಆಗಿ ಅದು ಕಾಮಗಾರಿ ಈಗ ಪ್ರಾರಂಭ ಆಗಿದೆ. ಆದರೆ ನಮ್ಮ ಜಿಲ್ಲೆಯ ಬೇರೆ ತಾಲೂಕಿನ ಶಾಸಕರುಗಳು, ಮಾಜಿ ಶಾಸಕರುಗಳು ಅವ್ರಿಗೆ ಸಾಮಾನ್ಯ ಜ್ಞಾನ ಇದೆಯೋ ಇಲ್ವೋ ಗೊತ್ತಿಲ್ಲ. ನಾವು ಲಿಂಕ್ ಕೆನಲ್ ಮಾಡ್ಕೊಳ್ತಾರ ಉದ್ದೇಶ ಏನಪ್ಪ ಅಂತಂದರೆ ಕುಣಿಗಲ್ಗೆ ವಂಚಿತವಾಗಿರುವ ನೀರನ್ನು ಪಡ್ಕೊಳ್ಳೋದಕ್ಕೆ ಮಾತ್ರ. ನಾವು ನಾವೇನು ಕದ್ದು ನೀರು ತೊಗೊಳೋಕ್ಕೆ ಲಿಂಕ್ ಕೆನಲ್ ಮಾಡ್ಕೋತಾ ಇಲ್ಲ. ಕುಣಿಗಲ್ಗೆ ಏನು ನಿಗದಿಯಾಗಿದೆ ಮೂರು ಟಿ ಎಮ್ ಸಿ ನೀರನ್ನು, ಆ ನೀರನ್ನು ನಾವು ಪಡ್ಕೊಳ್ಳೋದಕ್ಕೋಸ್ಕರ ಮಾತ್ರ ನಾವು ಈ ಲಿಂಕ್ ಕೆನಲ್ ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ದಾರೆ ಸರ್ಕಾರದವರು. ಹಾಗಾಗಿ ಬೇರೆ ತಾಲೂಕಿನ ಮಾಜಿ ಶಾಸಕರುಗಳು ಅರ್ಥ ಮಾಡ್ಕೋಬೇಕು. ಅಲ್ಲೂ ಕುಣಿಗಲ್ ಅವ್ರ ಕುಣಿಗಲ್ ಜನತೆ ಅವರು ನ್ಯಾಯವನ್ನು ಕೇಳ್ತಿದ್ದಾರೆ, ಅವ್ರು ನ್ಯಾಯಯುತವಾಗಿ ನೀರನ್ನು ತಗೊಳೋದಕ್ಕೆ ನಾವು ಸಹಕರಿಸಬೇಕು ಅಂತ ಅವರು ಅರ್ಥ ಮಾಡ್ಕೊಂಡು ಈ ಕಾಮಗಾರಿಗೆ ಸಹಕಾರ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಸರ್, ಈಗ ಈ ಹಿಂದೆ ನೀವು ಕಾಲುವೆ ಮುಖಾಂತರ ನೀರು ಬರ್ತಾ ಇತ್ತಲ್ಲ, ಈ ಲಿಂಕ್ ಕೆನಾಲ್ ಮಾಡೋ ಅವಶ್ಯಕತೆ ಇತ್ತ ಅಂತ?
ಈ ಈ ಮುಂಚೆ ಈಗಿರುವ ಕಾಲುವೆ ಏನಾಗಿದೆ ಅಂತಂದರೆ ಭಾಳ ದುರಸ್ತಿಯಾಗಿ ಮರ ಗಿಡ ಬೆಳ್ಕೊಂಡು ನೀರು ಭಾಳ ಕಡೆ ಬರೋದಿಲ್ಲ. ಜೊತೆಗೆ ಬೇರೆ ಬೇರೆ ತಾಲೂಕಿನವರು ಆ ಚಾ ಕಾಲುವೆಯನ್ನು ಒಡ್ಕೊಂಡು ಆ ನೀರನ್ನು ಬೇರೆ ಕಡೆ ತಗೊಂಡೋಗ್ತಿದ್ದಾರೆ. ಅದು ಒಂದು ಭಾಗ. ಆದರೆ ಕಳೆದ ಒಂದು ವರ್ಷದ ಒಂದು ಎರಡು ವರ್ಷದ ಹಿಂದೆ ಆ ಕಾಲುವೆಯನ್ನು ದುರಸ್ತಿ ಮಾಡಿಸೋದಕ್ಕೆ ನಮ್ಮ ಸಂಸದ ಡಿ ಕೆ ಸುರೇಶ್ ಅವರು ಹತ್ತು ಕೋಟಿಯನ್ನು ಖರ್ಚು ಮಾಡಿಸಿ ಕಾಲುವೆಯನ್ನು ದುರಸ್ತಿ ಮಾಡಿಸಿದರು. ಒಂದು ಇಲ್ಲಿ ತಾಂತ್ರಿಕ ಸಮಸ್ಯೆ ಏನಪ್ಪ ಅಂತಂದರೆ, ನಿಮಗೆ ಮೂರು ಟಿ ಎಮ್ ಸಿ ನೀರನ್ನು ನಾವು ಕುಣಿಗಲ್ಗೆ ತಗೊಳ್ಳೋದಕ್ಕೆ ಆಗೋದೇ ಇಲ್ಲ ಈ ಕಾಲುವೆಲಿ. ಯಾಕೆ ಅಂತಂದರೆ ಈ ಕುಣಿಗಲ್ ವರ್ಷಕ್ಕೆ ನಮಗೆ ಕುಣಿಗಲ್ಗೆ ನೀರು ಬಿಡದೆ ಅವರು ಒಂದು ಹತ್ತರಿಂದ ಮೂವತ್ತು ದಿನ ಮಾತ್ರ ನೀರು ಬಿಡ್ತಾರೆ. ಅದು ನೂರಾರು ಕಿಲೋಮೀಟ್ರು ಆ ಕಾಲುವೆಲಿ ಬರಬೇಕು ಅಂತಂದರೆ ನಿಮಗೆ ಒಂದು ಟಿ ಎಮ್ ಸಿ ನೀರು ಬರೋದಕ್ಕೇ ಮೂವತ್ತು ದಿನಗಳ ಮೇಲೆ ಹಿಡಿಯುತ್ತೆ. ಹಾಗಾಗಿ ಇಡೀ ನಮ್ಮ ಮೂರು ಟಿ ಎಮ್ ಸಿ ನೀರು ಬರಬೇಕು ಅಂದರೆ ಎಷ್ಟು ದಿನಗಳು ಬೇಕು ನೀವೇ ಊಹಿಸ್ಕೊಳ್ಳಿ. ಹಾಗಾಗಿ ಈಗಿರೋ ಕಾಲುವೆಲಿ ಅಷ್ಟು ನಮಗೆ ನಿಗದಿಯಾಗದಿರೋ ನೀರನ್ನು ನಾವು ತಗೊಳಕ್ಕೆ ಸಾಧ್ಯ ಇಲ್ಲ. ಬರೀ ನಮಗೆ ಎಂಟು ಪರ್ಸೆಂಟ್ ನೀರು ಮಾತ್ರ ಬರ್ತಾಯಿದೆ. ಒಂದು point eight point five eight T M C ಏನೋ ಬರ್ತಾಯಿದೆ. ಅಷ್ಟು ಬಿಟ್ಟರೆ ಇನ್ನು ತೊಂಬತ್ತು ಪರ್ಸೆಂಟ್ ನೈಂಟಿ ಪರ್ಸೆಂಟ್ ನೀರು ನಮ್ಮ ಕುಣಿಗಲ್ಗೆ ಬರ್ತಾ ಇಲ್ಲ. ನೀವು ನೋಡಿರ್ಬೋದು, ಅಲ್ಲಿ ನೀರು ಬಿಡ್ತಾರೆ, ಒಂದು ಹತ್ತು ದಿನ ಹದಿನೈದು ದಿನ ಕುಣಿಗಲ್ಗೆ ನೀರು ಬಿಡ್ತಾರೆ. ಆ ಕುಣಿಗಲ್ಗೆ ಬಂದು ತಲುಪಿ ಒಂದು ಎರಡು ಮೂರು ದಿನಕ್ಕೆ ಮತ್ತೆ ನೀರು ನಿಲ್ಲಿಸ್ಬಿಡ್ತಾರೆ. ಹಾಗಾಗಿ ಭಾಳ ಅನ್ಯಾಯ ಆಗ್ತಾಯಿದೆ ನೀರಿನ ವಿಚಾರದಲ್ಲಿ. ಜೊತೆಗೆ ಇನ್ನೊಂದು ಮುಖ್ಯ ಅಂಶ ಏನಂತ ಏನಪ್ಪ ಅಂತಂದರೆ, ಕಳೆದ ಇಪ್ಪತ್ತೈದು ವರ್ಷದಿಂದ ಕುಣಿಗಲ್ ರೈತರುಗಳು ಭಾಳ ಸ್ವಾಮ ಸ್ವಾವಲಂಬಿಗಳಾಗಿದ್ದರು. ಕುಣಿಗಲ್ ರೈತರಾಗಲಿ ಕುಣಿಗಲ್ ಜನತೆ ಆಗಲಿ. ಯಾಕೆಂದರೆ ಅವಾಗೆಲ್ಲ ಮಳೆ ಯಥೇ ಯಥೇಚ್ಛವಾಗಿ ಆಗಿ ಮಳೆ ಬೆಳೆ ಎಲ್ಲ ಚೆನ್ನಾಗಿ ಆಗ್ತಿತ್ತು. ಎಲ್ಲರೂ ಭತ್ತ ಕಬ್ಬು ಎಲ್ಲ ಬೆಳೆದು ಬಹಳ ಸ್ವಾವಲಂಬಿಗಳಾಗಿದ್ದರು, ಆರ್ಥಿಕವಾಗಿ ಸದೃಢವಾಗಿದ್ದರು. ಬಟ್ ಈ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಬರಗಾಲ ಬಂದು ಈ ಹೇಮಾವತಿ ನೀರಿನ ಜಲಾಶಯದ ನೀರಿನ ಮೇಲೆ ಬಹಳ ಅವಲಂಬಿತರಾಗಿದ್ದಾರೆ. ಜೊತೆಗೆ ಕುಣಿಗಲ್ ತಾಲೂಕಿನಲ್ಲಿ ಒಂದು ಸಾವಿರ ಅಡಿ ಕೊರೆದ್ರೂ ಬೋರ್ವೆಲ್ಲಲ್ಲಿ ನೀರು ಸಿಗ್ತಾ ಇಲ್ಲ, ಅಂತರ್ಜಲ ಮಟ್ಟ ಕುಸಿದಿದೆ. ಹಾಗಾಗಿ ನೀರಿನ ಅವಶ್ಯಕತೆ ಭಾಳ ಇದೆ ನಮ್ಮ ಕುಣಿಗಲ್ ರೈತರಿಗೆ. ಹಾಗಾಗಿ ಈ ಒಂದು ನಿಟ್ಟ ಈ ಒಂದು ಇದನ್ನು ಅರ್ಥ ಮಾಡಿಕೊಂಡು ಪಕ್ಕದ ತಾಲೂಕಿನ ಮಾಜಿ ಶಾಸಕರುಗಳಾಗಲಿ ಶಾಸಕರುಗಳಾಗಲಿ ಅರ್ಥ ಮಾಡ್ಕೊಂಡು ಕುಣಿಗಲ್ಗೆ ಆ ನ್ಯಾಯಯುತವಾಗಿ ಏನು ನೀರು ಬರಬೇಕು ಅದನ್ನು ಕೊಡಬೇಕು ಅಂತ ನಾನು ಅವರಲ್ಲೂ ಸಹ ಮನವಿ ಮಾಡ್ತೇನೆ.
ಮಾಗಡಿಗೆ ರಾಮನಗರಕ್ಕೆ ನೀರು ತಗೊಂಡು ಹೋಗ್ತಾರೆ ಅನ್ನೋದೇ ಅವರು ಹೋರಾಟ. ಕುಣಿಗಲ್ಲಿಗೆ ಹೋಗೋದೇನೋ ಹೋಗಲಿ, ಮಾಗಡಿ ರಾಮನಗರಕ್ಕೂ ಅಂತಕ್ಕಂಥದ್ದು.
ಆ ಆ ವಿಚಾರ ಇಲ್ಲಿ ಅಪ್ರಸ್ತುತ. ಈಗ ನಾವು linkcanal ಮಾಡೋದಕ್ಕೆ ಹೊರಟಿರೋದು ಕುಣಿಗಲ್ಗೆ ನೀರು ತರೋದಕ್ಕೆ. ನಾವು ಕುಣಿಗಲ್ಗೆ ನೀರು ತಂದ ಮೇಲೆ ನಾವು ಕುಣಿಗಲ್ ತಾಲೂಕಿನ ರೈತರಿಗೆ, ಜನತೆಗೆ ಕುಡಿಯೋ ನೀರಿಗಾಗಲಿ ವ್ಯವಸಾಯಕ್ಕಾಗಲಿ ಬಳಸ್ಕೋತೀವಿ. ಮಾಗಡಿಗೆ ಯಾಕೆ ಕೊಡೋಣ, ಮಾಗಡಿ ಮಾಗಡಿಗೆ ತೊಗೊಂಡೋಗ್ಬೇಕು ಅಂತ ಅವರು ಬಂದಾಗ ಆ ವಿಚಾರ ಬರುತ್ತೆ. ಇಲ್ಲಿ linkcanal ಮಾಡ್ತಾ ಇರೋದು ಕುಣಿಗಲ್ಗೆ, ನಾವು ಮಾಗಡಿಗೆ ಕೊಡೋದಕ್ಕೋ ಇಲ್ಲ ರಾಮನಗರದಕ್ಕೋ ಅಲ್ಲ. ಕುಣಿಗಲ್ಗೆ ಏನು ನ್ಯಾಯಯುತವಾಗಿ ಮೂರು ಟಿ ಎಮ್ ಸಿ ನೀರು ಬೇಕು, ಆ ನೀರನ್ನು ತರಕ್ಕೆ ಮಾತ್ರ ನಾವಿಲ್ಲಿ ಹೋರಾಟ ಮಾಡ್ತಾ ಇರೋದು. ಅದನ್ನು ಮಾಡೋದಕ್ಕೆ ನಮ್ಗೆ ಒಂದು ಅನುವು ಮಾಡಿಕೊಡಿ, ಸಹಕಾರ ಕೊಡಿ ಅಂತ ನಾವು ಕೇಳ್ತಾ ಇರೋದು.
ಒಂದು ವೇಳೆ ಮಾಗಡಿಗೆ ಸರ್
ಆಗ ನಾವು ಕುಣಿಗಲ್ಗೆ ಅನ್ಯಾಯ ಆದರೆ ನಾವು ಹೋರಾಟಕ್ಕೆ ಸಿದ್ಧ. ಯಾವತ್ತು ಮಾಗಡಿಗೆ ಕುಣಿಗಲ್ಗೆ ನೀರು ಕೊಡ್ದಲೇ ಅವ್ರು ಮಾಗಡಿಗೆ ರಾಮನಗರಕ್ಕೆ ಏನೋ ತೊಗೊಂಡೋಗ್ತೀವಿ ಅಂದರೆ ನಾವು ಕುಣಿಗಲ್ನವರು ಸದಾ ಹೋರಾಟಕ್ಕೆ ಸಿದ್ಧ ಇದ್ದೇ ಇರ್ತೀವಿ ನಾವು.
ಸರ್ ಹೇಳಿ, ಈಗ ಶಾಸಕರುಗಳು ಹೋರಾಟವನ್ನು ಮಾಡ್ತಾ ಇದ್ದಾರೆ ಲಿಂಕ್ ಕೆನಾಲ್ ಮಾಡಬಾರ್ದು ಅಂತ, ಅವ್ರಿಗೇನು ಹೇಳ್ತೀರಿ?
ಸರ್, ಅವ್ರಿಗೆ ಒಂದು ಮಾತನ್ನು ಹೇಳಕ್ಕೆ ಬಯಸ್ತೇನೆ. ಕುಣಿಗಲ ಕುಣಿಗಲ್ನವರು ಯಾರು ಹೆದರ್ಕೊಂಡು ಕೂತಿಲ್ಲ. ನಮಗೂ ಹೋರಾಟದ ಹಿನ್ನೆಲೆ ಇದೆ. ಕುಣಿಗಲ್ನವ್ರಿಗೆ ಹಿಂದೆ ಹೋರಾಟ ಮಾಡಿ ಹೇಮಾವತಿ ನೀರು ತಗೊಂಡು ಗೊತ್ತಿದೆ. ಹಾಗಾಗಿ ಕುಣಿಗಲ್ನಲ್ಲಿ ವಾಲಂಟ್ರಿಯಾಗಿ ಪ್ರತಿ ಗ್ರಾಮದಿಂದ ರೈತರು ಜನತೆ ಬಂದು ಉಗ್ರ ಹೋರಾಟ ಮಾಡೋದಕ್ಕೂ ಮೊದಲೇ ಈ ಒಂದು ಲಿಂಕ್ ಕೆನಲ್ಗೆ ಸಹಕಾರ ಕೊಡಬೇಕು. ಇಲ್ಲಾಂದರೆ ಕುಣಿಗಲ್ನವರ ಹೋರಾಟದ ಶಕ್ತಿ ಏನು ಅಂತ ನಾವು ತೋರಿಸ್ಬೇಕಾಗತ್ತೆ. ನಾವೇನಿಲ್ಲಿ ಹೆದರ್ಕೊಂಡು ಕೂತಿಲ್ಲ. ಕುಣಿಗಲ್ಗೆ ಏನು ಬರಬೇಕು ಆ ನೀರನ್ನು ನಾವು ತಗೊಳ್ಳೋದಕ್ಕೆ ಸಿದ್ಧ ಇದ್ದೇವೆ. ಆ ಲಿಂಕ್ ಕೆನಾಲ್ ಯೋಜನೆಯನ್ನು ಪೂರ್ಣ ಮಾಡಿಸೋದಕ್ಕೂ ನಾವು ಯಾವುದೇ ಒಂದು ಹೋರಾಟಕ್ಕೂ ಸಿದ್ಧ ಇದ್ದೇವೆ ಅಂತ ನಾನು ಅವ್ರಿಗೆ ತಿಳಿಸೋದಕ್ಕೆ ಬಯಸ್ತೇನೆ.
ಯಾವಾಗಿಂದ ಹೋರಾಟ ಮಾಡ್ತೀರಿ ನೀವು?
ಶೀಘ್ರ ಶೀಘ್ರದಲ್ಲೇ ಈಗ ನಾವು ಎಲ್ಲ ಕುಣಿಗಲ್ ತಾಲೂಕಿನಲ್ಲೂ ಕರಪತ್ರವನ್ನು ಹಂಚಿ ಜನರಿಗೆ ಒಂದು ಅರಿವು ಮೂಡಿಸಿ ಈ ಲಿಂಕ್ ಕ್ಯಾನಲ್ ಯೋಜನೆ ಅಗತ್ಯತೆಯನ್ನು ತಿಳಿಸಿ ಶೀಘ್ರದಲ್ಲೇ ನಾವು ಹೋರಾಟವನ್ನು ಪ್ರಾರಂಭ ಮಾಡ್ತೇವೆ. ಜೊತೆಗೆ ಅವ್ರಿಗೆ ಮಾಜಿ ಶಾಸಕರುಗಳು ಏನು ವಿರೋಧ ಮಾಡ್ತಿದ್ದಾರೆ ಅಥವಾ ಶಾಸಕರುಗಳು ಬೇರೆ ಶಾಸಕರುಗಳು ವಿರೋಧ ಮಾಡ್ತಿದ್ದಾರೆ, ಒಂದು ದುರ್ದೈವ ಏನು ಅಂತಂದರೆ ಕುಣಿಗಲ್ನ ನಮ್ಮ J D S B J P ಮುಖಂಡರುಗಳೇ ಈ ಲಿಂಕ್ ಕೆನಾಲ್ ಯೋಜನೆಗೆ ವಿರೋಧ ಮಾಡ್ತಾ ಇದ್ದಾರೆ. ಅದು ನನಗೆ ಆಶ್ಚರ್ಯ ಆಗಿದ್ದು. ನೀವು ರಾಜಕಾರಣ ಯಾವಾಗಾರು ಮಾಡ್ಕೊಳ್ಳಿ, ನಿಮ್ಗೆ ಚುನಾವಣೆ ಬಂದಾಗ ಚುನಾವಣೆ ಮಾಡ್ಕೊಳ್ಳಿ, ಆದರೆ ಇಲ್ಲಿ ಒಂದು ತಾಲೂಕಿನ ಅಭಿವೃದ್ಧಿ ಕಾಳಜಿ ಇಟ್ಕೊಂಡು ನೀವು ರೈತರಿಗೆ ಒಂದು ಅನುಕೂಲ ಆಗ್ತಾ ಇದೆ ಅನ್ಬೇಕಾದ್ರೆ ನೀವು ದಯವಿಟ್ಟು ಬಂದು ಲಿಂಕ್ ಕೆನಾಲ್ ಯೋಜನೆಗೆ ಸಹಕರಿಸಿ, ನೀವು ಸಹ ಹೋರಾಡಿ. ಅದು ಬಿಟ್ಬಿಟ್ಟು ಆ ಲಿಂಕ್ ಕೆನಾಲ್ ವಿರೋಧಿಗಳ ವಿರೋಧ ಮಾಡೋರ ಜೊತೆ ಹೋಗಿ ಸಭೆ ಮಾಡಿಕೊಂಡು ಯಾವ ಸಂದೇಶ ಕೊಡೋದಕ್ಕೆ ಹೊಂಟಿದ್ದೀರಾ ನೀವು ನಮ್ಮ ತಾಲೂಕಿನ J D S B J P ಮುಖಂಡರುಗಳು? ದಯವಿಟ್ಟು ಎಲ್ಲ ಬಿಡಿ. ನಮ್ಮ ತಾಲೂಕಿನ ರೈತರ ಹಾಗೂ ಜನತೆಯ ಅಭಿವೃದ್ಧಿಗೆ ತಾವೆಲ್ಲ ಬಂದು ಕೈ ಜೋಡಿಸಿ ಈ ಲಿಂಕ್ ಕೆನಾಲ್ ಯೋಜನೆಯನ್ನು ಬೆಂಬಲಿಸಬೇಕು ಅಂತ ಈ ಮೂಲಕ ನಾನು ನಿಮ್ಮನ್ನು ಮನವಿ ಮಾಡ್ಕೋತೇನೆ.